ನಮಸ್ಕಾರ. charminar ಪಕ್ಕದಲ್ಲೇ ಇರೋ ಮಕ್ಕಾ ಮಸೀದಿಗೆ ಬಂದಿದ್ದೀವಿ. ಸಕ್ಕದಂದ್ರೆ ಸಖತ್ ದೊಡ್ಡದಿದೆ. ಸೊ ಎಲ್ಲ ರಿಲಿಜನ್ ಅವ್ರಿಗೂ ಇಲ್ಲಿ ಅಲೋ ಇದೆ. ಸೊ ತುಂಬ ದೊಡ್ಡ ಮಸೀದಿ ಇದು. charminar ಹತ್ರ ಬಂದರೆ ಈ ಮಸೀದಿಗೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ, ಚೆನ್ನಾಗಿದೆ.
ಸೊ ಈ ಮಾನ್ಯುಮೆಂಟ್ ಎಷ್ಟು ದೊಡ್ಡದುಂಟು ಅಂದರೆ ಒನ್ ಟೈಮಿಗೆ ಒಂದು 10,000 ಡಿವೋಟೀಸ್ನ ಅಕಾಮಿಡೇಟ್ ಮಾಡ್ಬೋದು. ಸೊ ಈ ಮಾನ್ಯುಮೆಂಟ್ ಕಂಪ್ಲೀಟ್ಲಿ ಗ್ರಾನೈಟಿಂದ ಮಾಡಿದ್ದಾರೆ, ತುಂಬ ದೊಡ್ಡ ಜಾಗದಲ್ಲಿ. ಆ್ಯಕ್ಚುಲಿ ಕ್ಯಾಮ್ರಾದಲ್ಲಿ ನಿಮಗೆ ಮೇ ಬಿ ಸಣ್ಣದಾಗಿ ಕಾಣ್ಬೋದು, ಬಟ್ ಲೈವ್ ಆಗಿ ನೋಡಿದ್ರೆ ಸ್ಟನ್ನಾಗಿ ಹೋಗ್ತೀರಾ, ಅಷ್ಟು ದೊಡ್ಡದುಂಟು. ಸೊ ನಾವು ಯಾವುದೇ ಪ್ಲೇಸಿಗೆ ಹೋದ್ರೂ ಅಲ್ಲಿನ ಕಲ್ಚರ್ಗೆ ರೆಸ್ಪೆಕ್ಟ್ ಮಾಡಲೇಬೇಕು. So with all the respect ನಾನು ಮಸ್ಜಿದ್ ಒಳಗಡೆ ಎಂಟರ್ ಆದೆ. ಸೊ ಹೀಗಿದೆ ನೋಡಿ Mecca Masjid in Hyderabad. So Charminar ಹತ್ರ ಬಂದರೆ ಜಸ್ಟ್ ಒಂದು ಮಿಸ್ ಮಾಡ್ದಲ್ಲೇ ಇಲ್ಲಿಗೊಂದು ವಿಸಿಟ್ ಕೊಟ್ಟು ನೋಡಿ. ಸೊ ಇಂಡಿಯಾದಲ್ಲಿ ತುಂಬ ದೊಡ್ಡ ದೊಡ್ಡ ಮಾಸ್ಗಳು ಉಂಟು. ಸೊ ಅದರಲ್ಲಿ ಇದು ಒಂದು ಕೂಡ. ಸೊ ಅಲ್ಲಿ ಹೋದರೆ you can see this mosque. So ಇದೊಂದು ಶಾರ್ಟ್ ವಿಡಿಯೋ ಇಷ್ಟ ಆಯಿತಾ ನಿಮಗೆ? ಸೊ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಮಾಡಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಯಾರಿಗಾರು ಶೇರ್ ಮಾಡೋದಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ ಪ್ಲೀಸ್. Thank you.